ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ನಾನು ವೀಣಾ ಆರ್ ಕಾರಂತ್, ತೀರ್ಥಹಳ್ಳಿಯಿಂದ. ಈಗ ನಾನು ನಿಮಗೆ ಕರ್ನಾಟಕದ ಒಂದು ಪ್ರಸಿದ್ಧ ದೇವಸ್ಥಾನ ಅಮೃತಾಪುರದ ಅಮೃತೇಶ್ವರ ದೇವಾಲಯಕ್ಕೆ ಕರೆದುಕೊಂಡು ಹೋಗುತ್ತೇನೆ, ಬನ್ನಿ. ನೀವು ಇನ್ನೂ ನಮ್ಮ My Guna Gaana YouTube ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬರ್ ಆಗಿರಿ. ಹೌದು ಆತ್ಮೀಯರೇ, ಈ ಅಮೃತಾಪುರ ದೇವಸ್ಥಾನ ಇರುವುದು ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕಿನ ಅಮೃತಾಪುರ ಎಂಬ ಗ್ರಾಮದಲ್ಲಿ. ಈ ಪ್ರಸಿದ್ಧ ಅಮೃತೇಶ್ವರ ದೇವಾಲಯ ಇದೆ. ಹೊಯ್ಸಳರ ಕಾಲದ ಈ ದೇವಾಲಯವನ್ನು ತುಂಬ ಚೆನ್ನಾಗಿ ನಿರ್ಮಿಸಲಾಗಿದೆ. ನಮ್ಮ ರಾಜ್ಯದ ವಾಸ್ತುಶಿಲ್ಪ ಕ್ಷೇತ್ರಕ್ಕೆ ಅಪಾರ ಕೊಡುಗೆಯನ್ನು ನೀಡಿರುವ ಹೊಯ್ಸಳರು ಅಮೃತಾಪುರದಲ್ಲಿಯೂ ಸಹ ಒಂದು ದೇವಾಲಯವನ್ನು ನಿರ್ಮಿಸಿದ್ದಾರೆ. ಇದು ನೋಡಲು ಬಹಳ ಸುಂದರವಾಗಿದೆ. ಹೊಯ್ಸಳರ ದೊರೆ ವಿಷ್ಣುವರ್ಧನನ ಮೊಮ್ಮಗನಾದ ಎರಡನೇ ವೀರಬಲ್ಲಾಳರು ಸಾವಿರದ ನೂರ ತೊಂಬತ್ತಾರರಲ್ಲಿ ನಿರ್ಮಿಸಿದನೆಂದು ಶಾಸನವು ಹೇಳುತ್ತದೆ. ಇವರ ದಂಡನಾಯಕ ಅಮಿತೇಯ ಅಥವಾ ಅಮೃತ ದಂಡನಾಯಕ ಅಂತ ಒಬ್ಬರು ಇದ್ದರು. ಇವರ ನೆನಪಿಗಾಗಿ ಎರಡನೆಯ ವೀರಬಲ್ಲಾಳರು ಇದನ್ನು ನಿರ್ಮಿಸಿದರೆಂದು ಹೇಳಲಾಗುತ್ತದೆ. ಇದು ಐವತ್ತೆರಡು ಆಕರ್ಷಕ ಕಂಬಗಳನ್ನು ಹೊಂದಿದೆ. ನೀವು ಈ ವಿಡಿಯೋದಲ್ಲಿ ಅದನ್ನು ನೋಡಬಹುದು. ಇನ್ನೂರೈವತ್ತು ಸಣ್ಣ ಗೋಪುರವನ್ನು ಹೊಂದಿದೆ. ಇದು ಒಂದು ಸೂಜಿ ಮೊನೆಯಿಂದ ಕೆತ್ತಿದಷ್ಟು ಸಣ್ಣ ಸಣ್ಣ ಒಂದು ರಂಧ್ರಗಳನ್ನು ಹೊಂದಿ ಅಷ್ಟು ಸುಂದರವಾಗಿ ಕಾಣುತ್ತದೆ. ಇದು ಎಂಥವರನ್ನು ಸಹ ಸೆಳೆಯುತ್ತದೆ ಮತ್ತು ಒಂದು ಯೋಚನೆಗೆ ಎಡೆ ಮಾಡಿಕೊಡ್ತದೆ. ಏಕೆಂದರೆ ಏನೂ ತಾಂತ್ರಿಕ ವ್ಯವಸ್ಥೆ ಇಲ್ಲವ ಇರದ ಆ ಕಾಲದಲ್ಲೂ ಸಹ ಇಷ್ಟು ಸುಂದರವಾಗಿ ಇದನ್ನು ಕೆತ್ತಿದ್ದಾರೆ ಅಂದರೆ ನಿಜವಾಗಿ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಲೇಬೇಕು ಅವರಿಗೂ ಸಹ. ಅಷ್ಟು ಸುಂದರವಾಗಿದೆ. ಇದು ನಕ್ಷತ್ರಾಕಾರದಲ್ಲಿ ಕೆತ್ತಲಾಗಿದೆ. ಈ ದೇವಸ್ಥಾನವನ್ನು ನಕ್ಷತ್ರಾಕಾರದಲ್ಲಿ ಕಟ್ಟಿದ್ದಾರೆ ಮತ್ತು ಅಲ್ಲಲ್ಲಿ ಸಣ್ಣ ಸಣ್ಣ ಸುತ್ತಲೂ ಸಣ್ಣ ಸಣ್ಣ ಗೋಪುರವನ್ನು ತಂದು ಇಟ್ಟಂತೆ ಕಟ್ಟಿರುವ ಈ ದೇವಾಲಯ ಒಂದು ಒಂದು ಪ್ರಸಿದ್ಧವಾದ ಕೊಡುಗೆ ಅಂತ ಹೇಳಬಹುದು. ಇದರ ಒಳಗಡೆ ಒಂದು ವಿಶೇಷ ಏನು ಅಂದರೆ, ನೇಪಾಳದಿಂದ ತಂದಿರುವ ಅಗ್ನಿ ಸಾಲಿಗ್ರಾಮವನ್ನು ಇಲ್ಲಿ ಪ್ರತಿಷ್ಠೆ ಮಾಡಲಾಗಿದೆ. ನೇಪಾಳದ ಗಂಡಕಿ ನದಿಯಿಂದ ಈ ಸಾಲಿಗ್ರಾಮವನ್ನು ತಂದು ಇಲ್ಲಿ ಪ್ರತಿಷ್ಠೆ ಮಾಡಿದ್ದಾರೆ. ಇದಕ್ಕೆ ಬ್ರಹ್ಮ ವಿಷ್ಣು ಮಹೇಶ್ವರರ ಶಕ್ತಿಯನ್ನು ತುಂಬಲಾಗಿದೆ ಅಂತ ಹೇಳಲಾಗುತ್ತದೆ. ಇಲ್ಲಿರುವ ಶಾಸನವು ಅದನ್ನು ಹೇಳುತ್ತದೆ. ತ್ರಿಮೂರ್ತಿಗಳ ಒಂದು ಶಕ್ತಿ ಇದೆ ಈ ಲಿಂಗದಲ್ಲಿ ಅಂತ ಹೇಳಲಾಗುತ್ತದೆ. ಜನರು ಸಹ ಇದನ್ನು ನಂಬಿದ್ದಾರೆ. ಮತ್ತೊಂದು ವಿಶೇಷ ಏನಂದರೆ, ಮಕರ ಸಂಕ್ರಾಂತಿಯ ದಿನ ಇದನ್ನು ಪ್ರತಿಷ್ಠೆ ಮಾಡಿದ್ದಾರಂತೆ. ಅದನ್ನು ಇಲ್ಲಿ ಶಾಸನವು ಹೇಳುತ್ತದೆ. ಹಾಗೆಯೇ ಮಕರ ಸಂಕ್ರಾಂತಿಯ ದಿನದ ಒಂದು ಸೂರ್ಯ ಕಿರಣ ಈ ಲಿಂಗದ ಮೇಲೆ ಬೀಳುವುದು ಒಂದು ಇಲ್ಲಿಯ ಆಕರ್ಷಕವಾಗಿದೆ. ಇದನ್ನು ನೋಡಲು ಸಂಕ್ರಾಂತಿಯ ದಿನ ಸಾವಿರಾರು ಜನರು ಭಕ್ತಾದಿಗಳು ಬಂದು ಸೇರುತ್ತಾರೆ. ಅದು ನೋಡುವುದೇ ಒಂದು ವಿಶೇಷ ಆಕರ್ಷಣೆ. ಅದನ್ನು ನೋಡಿ ಜೀವನವನ್ನು ಪಾವನ ಮಾಡಿಕೊಳ್ತಾರೆ ಮತ್ತು ತಮ್ಮ ಪಾಪಗಳನ್ನು ಸಹ ಪರಿಹಾರ ಮಾಡಿಕೊಳ್ಳುತ್ತಾರೆ. ಈ ನೇರವಾಗಿ ಸೂರ್ಯನ ಕಿರಣ ನೇರವಾಗಿ ಬಂದು ಈ ಲಿಂಗವನ್ನು ಸ್ಪರ್ಶಿಸುವುದು ಒಂದು ಸೋಜಿಗ ಅಂತ ಹೇಳಬಹುದು. ಇದರ ಇನ್ನೊಂದು ವಿಶೇಷ ಏನು ಅಂದರೆ, ಈ ದೇವಾಲಯದ ಅಮೃತ ಅಮೃತೇಶ್ವರ ದೇವಾಲಯದ ಒಂದು ವಿಶೇಷ ಏನಂದರೆ, ಸಾಮಾನ್ಯವಾಗಿ ನಾವು ಎಲ್ಲ ದೇವಾಲಯದಲ್ಲೂ ಸಹ ಬ್ರಹ್ಮ ಇರ್ಬೋದು, ವಿಷ್ಣು ಇರ್ಬೋದು, ಹಾಗೆಯೇ ಮಹೇಶ್ವರ ಒಂದು ಶಿವನ ಒಂದು ದೇವಾಲಯದಲ್ಲೂ ಸಹ ನಾವು ಒಂದು ಅಮ್ಮನವರ ದೇವಸ್ಥಾನವನ್ನು ನೋಡ್ತೇವೆ. ಯಾವುದಾದ್ರೂ ಒಂದು ದುರ್ಗಾ ಪರಮೇಶ್ವರಿ ಈ ಥರ ಯಾವುದಾದ್ರೂ ಒಂದು ಅಮ್ಮನವರನ್ನು ನಾವು ನೋಡ್ತೇವೆ. ಆದರೆ ಇಲ್ಲಿಯ ವಿಶೇಷ ಏನು ಅಂದರೆ, ಇಲ್ಲಿ ಶ್ರೀ ಶಾರದಾಂಬೆಯ ದೇವಾಲಯವನ್ನು ನೋಡಬಹುದು. ಇಲ್ಲಿ ಒಂದು ಶಾರದಾಂಬೆಯ ಮಂದಿರ ಇದೆ.
ಅದು ಸಹ ತುಂಬ ಚೆನ್ನಾಗಿದೆ. ಮತ್ತು ಅಲ್ಲಿ ಶಾರದಾಂಬೆಯ ದೇವಸ್ಥಾನದ ದೇವಾಲಯ ಶಾರದಾಂಬೆಯ ದರ್ಶನ ಪಡೆದು ನಾವು ಪುನೀತರಾಗಬಹುದು. ಮತ್ತು ವಿದ್ಯೆ ಇರಬಹುದು, ಸಂಗೀತ ಕಲಿಯೋದ್ರ ಇರ್ಬೋದು, ಯಾವುದೇ ಒಂದು ವಿದ್ಯೆಯ ಆರಂಭ ಕಾಲದಲ್ಲಿ ಇಲ್ಲಿ ಹೋಗಿ ಬಂದು ಒಂದು ದೇವರ ಆಶೀರ್ವಾದ ಪಡೆದರೆ ಮುಂದೆ ಒಳ್ಳೆಯದಾಗುತ್ತದೆ ಎನ್ನುವ ಒಂದು ನಂಬಿಕೆ ಇದೆ. ಈ ದೇವಾಲಯದ ಎರಡು ಪಕ್ಕದಲ್ಲಿ ಒಂದು ಒಂದೊಂದು ಮಂದಿರ ಇದೆ. ಒಂದು ಶಾರದಾಂಬೆ ಮಂದಿರ ಆದರೆ ಇನ್ನೊಂದು ಖಾಲಿ ಒಂದು ಮಂದಿರವನ್ನು ನ ಸಹ ನಾವು ನೋಡಬಹುದು. ಇದೊಂದು ಆಶ್ಚರ್ಯವನ್ನುಂಟು ಮಾಡುತ್ತೆ. ಅಲ್ಲಿ ಹೋಗುವ ಪ್ರತಿಯೊಬ್ಬರಿಗೂ ಸಹ ಆಶ್ಚರ್ಯ ತರಿಸುವಂಥ ಒಂದು ಸಣ್ಣ ಒಂದು ದೇವಾಲಯ ಅಂತ ಹೇಳ್ಬೋದು. ಒಂದು ಖಾಲಿ ಮಂದಿರ ಅಂತ ಹೇಳ್ಬೋದು ಇದೊಂದು. ಯಾಕೆಂದರೆ ಇಲ್ಲಿ ವಿಡಿಯೋದಲ್ಲೂ ಸಹ ನೋಡಬಹುದು. ಈ ಆಕರ್ಷಕ ಕಂಬಗಳ ಕೆತ್ತನೆ ಇರುವ ಈ ಒಂದು ಮಂದಿರದಲ್ಲಿ, ಗೋಪುರದಲ್ಲಿ ಯಾವುದೇ ದೇವರು ಸಹ ನಾವು ಕಾಣುವುದಿಲ್ಲ. ಇಲ್ಲಿ ಇದ್ದ ದೇವಾಲಯ ಯಾವುದಾದ್ರೂ ದೇವರ ಮೂರ್ತಿ ಇದ್ದು ಅದನ್ನು ಯಾರಾದರೂ ದಾಳಿಕೋರರು ಯಾರಾದರೂ ಎತ್ಕೊಂಡು ಹೋಗಿರಬಹುದು ಅಥವಾ ಬೇರೆ ಕಡೆ ಇಟ್ಟಿರ್ಬೋದು, ಇನ್ನೇನಾದರೂ ಒಂದು ಆಗಿರಬಹುದು ಅನ್ನುವ ಒಂದು ಆಶ್ಚರ್ಯವನ್ನು ಪ್ರತಿಯೊಬ್ಬರಿಗೂ ಸಹ ಮೂಡಿಸುತ್ತೆ. ಒಂದು ಯೋಚನೆಗೆ ಹಚ್ಚುವಂಥ ಒಂದು ಪ್ರತಿಯೊಬ್ಬರಿಗೂ ಯೋಚನೆಗೆ ಹಚ್ಚುವಂಥ ಒಂದು ವಿಚ ವಿಷ್ ವಿಷಯ ಅಂತ ಹೇಳಬಹುದು. ಏಕೆಂದರೆ ಇಲ್ಲಿ ಖಾಲಿ ಖಾಲಿಯ ಏನು ಒಳಗಡೆ ಏನೂ ಇರುವಂಥ ಇಲ್ಲದೇ ಇರುವಂಥ ಒಂದು ಕಂ ಅದ್ಭುತವಾದ ಕಂಬಗಳ ಕೆತ್ತನೆ ಇರುವ ಒಂದು ಮಂದಿರವನ್ನು ನಾವಿಲ್ಲಿ ನೋಡಬಹುದು. ತುಂಬ ಚೆನ್ನಾಗಿದೆ. ಆ ಕಡೆ ಈ ಕಡೆ ಕೆತ್ತನೆ ಎಲ್ಲ ತುಂಬ ಚೆನ್ನಾಗಿದೆ. ಆದರೆ ಒಳಗಡೆ ನಾವು ಇಲ್ಲಿ ಏನೂ ಯಾವುದೇ ದೇವರನ್ನು ಸಹ ಕಾಣುವುದಿಲ್ಲ. ಹಾಗೆಯೇ ಈ ಶಾರದಾಂಬೆ ದೇವಸ್ಥಾನ, ಅಲ್ಲಿ ಶಾರದಾ ಪ್ರತಿಷ್ಠೆಯನ್ನು ಶಾರದಾ ಪ್ರ ಶಾರದಾಂಬೆಯನ್ನು ನಾವು ನೋಡಬಹುದು. ಸುತ್ತಮುತ್ತಲೂ ಸಹ ತುಂಬ ಚೆನ್ನಾಗಿದೆ. ಇದನ್ನು ಒಂದು ಕೋಟೆ ಅಂತ ಕರೀತಾರೆ ಹೊರಗಡೆ. ಏಕೆಂದರೆ ಒಂದು ಹೊರಗಡೆನೂ ಸಹ ಕೆತ್ತನೆ, ಅದರ ಪ್ರತಿಷ್ಠಾಪನೆ ಮಾಡಿರುವಂಥ ರೀತಿ ಎಲ್ಲ ಸಹ ತುಂಬ ಚೆನ್ನಾಗಿದೆ. ಈ ಏಕಕೂಟ ದೇವಾಲಯದಲ್ಲಿ ಕೆತ್ತನೆಯನ್ನು ನೋಡುವುದೇ ಒಂದು ಮನಸ್ಸಿಗೆ ಪರಮಾನಂದವನ್ನು ನೀಡುತ್ತದೆ. ಹಾಗೆಯೇ ಪ್ರತಿಯೊಬ್ಬರಿಗೂ ಸಹ ಒಂದು ಸೋಜಿಗ, ಒಂದು ಆಶ್ಚರ್ಯವನ್ನು ಮೂಡಿಸುವಂಥ ಒಂದು ದೇವಾಲಯ ಇದು ಅಂತ ಹೇಳಬಹುದು. ಏಕೆಂದರೆ ಅಷ್ಟು ದೇವಾಲಯದ ಕೆತ್ತನೆ ತುಂಬ ಚೆನ್ನಾಗಿದೆ. ಇಲ್ಲಿ ಪ್ರತಿಯೊಂದು ಸಹ ಒಂದು ಸೂಜಿಯಿಂದ ಅದನ್ನು ಕೆತ್ತಿದಷ್ಟು ಒಂದು ನಾಜೂಕಾಗಿ ಇದನ್ನು ಕೆತ್ತಿದ್ದಾರೆ ಅಂತ ಹೇಳಬಹುದು. ಅದನ್ನೆಲ್ಲ ನಾವು ನೋಡಲಿಕ್ಕೆ ಇನ್ನು ಮತ್ತು ನಾವು ನಮ್ಮನ್ನು ನಾವು ಹೊರಗೆ ಹಚ್ಕೊಬೇಕು ಅಂದರೆ ನಾವು ಅಲ್ಲಿ ಹೋಗಿ ನೋಡಿಕೊಂಡು ಬರಬೇಕು. ಇಂಥ ಸುಂದರವಾದ ದೇವಾಲಯ ದೇವಾಲಯವನ್ನು ನಾವು ಮತ್ತೆಲ್ಲಿಯೂ ಸಹ ಕಾಣಲಿಕ್ಕೆ ಸಾಧ್ಯ ಇಲ್ಲ ಇದು. ಏಕೆಂದರೆ ಆ ಕೆತ್ತನೆ ಇರಬಹುದು, ಅದು ಜೋಡಿಸಿರೋ ರೀತಿ ಇರಬಹುದು, ಮತ್ತು ಅದರ ಒಂದು ಒಳಗಡೆ ಪ್ರತಿಷ್ಠೆ ಮಾಡಿರುವಂಥ ಲಿಂಗ ಇರಬಹುದು, ಎಲ್ಲವೂ ಸಹ ತುಂಬ ಒಂದು ಚೆನ್ನಾಗಿದೆ. ಹಾಗೆಯೇ ಇಲ್ಲಿ ಒಂದು ದೀಪವನ್ನು ನಾವು ಒಳಗಡೆ ಕಾಣಬಹುದು. ಅಲ್ಲಿಯ ಅರ್ಚಕರು ಇದನ್ನು ತೋರಿಸ್ತಾರೆ ಯಾರೇ ಹೋದರೂ. ದೀಪ ಒಂದು ಒಳಗಡೆ ಇದೆ, ಅದು ಇನ್ನೂರು ವರ್ಷದ ಹಿಂದೆ ಹಚ್ಚಿರುವಂಥ ದೀಪ ಅಂತ ಹೇಳುತ್ತಾರೆ. ಅಲ್ಲಿಂದನೂ ಸಹ ಅದು ಆರದೆ ಅದೇ ರೀತಿ ಉರಿತಾ ಇರುತ್ತೆ, ಉರಿತಾ ಇದೆ, ಯಾವಾಗಲೂ ಉರಿತಾನೇ ಇರುತ್ತೆ ಅಂತ ಅಲ್ಲಿ ಅರ್ಚಕರು ಹಾಗೆಯೇ ನೆರೆಹೊರೆಯವರು ಸಹ ತಿಳಿಸುತ್ತಾರೆ. ಈ ಒಂದು ಅದ್ಭುತವನ್ನು ನೋಡಬೇಕು ಅಂದರೆ ನಾವು ಅಮೃತಾಪುರದ ಅಮೃತೇಶ್ವರ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ನಾವದನ್ನು ನೋಡಿಕೊಂಡು ಬರುವುದೇ ಒಂದು ಆನಂದ. ಹಾಗೆಯೇ ಇಲ್ಲಿ ಇನ್ನಷ್ಟು ಅಭಿವೃದ್ಧಿ ಕಾರ್ಯಗಳು ಆಗಬೇಕಾಗಿದೆ, ಅದನ್ನು ಸಹ ನಾವಿಲ್ಲಿ ಹೇಳಲೇಬೇಕಾಗತ್ತೆ. ಏಕೆಂದರೆ ಸಾಕಷ್ಟು ಕೆಲಸಗಳು ಇನ್ನೂ ಸರ್ಕಾರದಿಂದ ಆಗಲೇಬೇಕಾಗಿದೆ. ಮತ್ತು ಇಲ್ಲಿ ನೀರಿನ ವ್ಯವಸ್ಥೆಯನ್ನು ಸಹ ಮಾಡಬೇಕಾಗತ್ತೆ.